ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ಇನ್ನೂ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನನ್ನ ಕತೆ ನಿಮಗೆ ಎಲ್ಲರಿಗೂ ಇಷ್ಟ ಆದರೆ ಕಮೆಂಟ್ ಮಾಡಿ, ಶೇರ್ ಮಾಡಿ. ಬಾಂಧವ್ಯದ ಬಾನಾಡಿಗಳು ಮುಂದುವರೆದ ಸಂಚಿಕೆ. ಸೂರ್ಯ ಮತ್ತು ಸಿಂಚನ ರಜೆ ಮುಗಿದು ಆಗಲೇ ಬೆಂಗಳೂರಿಗೆ ಬಂದಿದ್ದರು. ಬೆಂಗಳೂರಿಗೆ ಬಂದ ದಿನವೇ ಸೂರ್ಯ ಬರುವುದಿಲ್ಲ ಎಂದು ಹೇಳಿದರು. ಬಲವಂತದಿಂದ ಸೂರ್ಯನನ್ನು ಕರೆದುಕೊಂಡು ರಾಜಬಹದ್ದೂರ್ ಬಂಗಲೆಗೆ ಬಂದಿದ್ದಳು ಸಿಂಚನ. ಅಕ್ಕ, ನಿಜವಾಗಿಯೂ ಬಂದಿದ್ದೀರಾ? ನನಗೆ ನಂಬಲು ಆಗ್ತಿಲ್ಲ ಎಂದು ಖುಷಿಯಿಂದ ಹೇಳಿದವಳು, ಅಕ್ಕ, ನೀವು ಬರುವುದು ಮೊದಲೇ ತಿಳಿದಿದ್ದರೆ ಆರತಿ ಮಾಡಲು ರೆಡಿ ಮಾಡುತ್ತಿದ್ದೆ, ಆದರೆ ನೀನು ಬರುವುದು ನನಗೆ ಗೊತ್ತಾಗಲಿಲ್ಲ ಎಂದು ಮುಖ ಇಳಿಬಿಟ್ಟು ಹೇಳಿದಳು. ಪ್ರಕು, ನೀನು ಆರತಿ ಮಾಡಲು ನಾನು ಖುಷಿಯಿಂದ ಇಲ್ಲಿರಲು ಬಂದಿಲ್ಲ. ಸ್ವಲ್ಪ ಕೆಲಸ ಇತ್ತು, ಅದನ್ನು ಮುಗಿಸಿ ಹೊರಡೋಣ ಎಂದು ಬಂದ್ವಿ ಎಂದಳು ಸಿಂಚನ. ಅವರು ನಿಂತು ಮಾತನಾಡುತ್ತಿರುವುದನ್ನು ನೋಡಿದವಳು, ಭಾವ ನಿಂತೇ ಇದ್ದೀರಲ್ಲ, ಕುಳಿತುಕೊಳ್ಳಿ ಎಂದಳು ಪ್ರಕೃತಿ. ಪ್ರಕೃತಿ ಮಾತಿಗೆ ಇಬ್ಬರು ಅಲ್ಲೇ ಇರುವ ಸೋಫಾ ಮೇಲೆ ಕುಳಿತರು. ಪ್ರಕು, ಒಂದು ಕೆಲಸದ ಮೇಲೆ ಬಂದಿದ್ದೀವಿ, ನಿನ್ನ ಅಪ್ಪನನ್ನು ಕರೆ ಎಂದಳು. ಅವಳ ಮಾತಿಗೆ ಸರಿ ಅಕ್ಕ ಎಂದು ಅಡಿಗೆಯವರಿಗೆ ಕಾಫಿ ಮಾಡಲು ಹೇಳಿ ತನ್ನ ಅಪ್ಪ ಅಮ್ಮನನ್ನು ಕರೆಯಲು ಹೊರಟಳು. ಮೆಟ್ಟಿಲಿಳಿದು ಬರಬೇಕಾದ್ರೆ ಸೋಫಾ ಮೇಲೆ ಸೂರ್ಯ ಸಿಂಚನ ಕುಳಿತಿರುವುದನ್ನು ನೋಡಿದ ದಯಾನಂದ್ ಕೆಂಡಾಮಂಡಲವಾದರು. ನಿಮಗೆಷ್ಟು ಧೈರ್ಯ ಇದ್ರೆ ನನ್ನ ಮನೆಗೆ ಬಂದು ಕೂರ್ತೀರಾ? ಯಾರೋ ಈ ಭಿಕಾರಿಗಳನ್ನು ಒಳಗಡೆ ಬಿಟ್ಟಿದ್ದು ಎಂದು ಕೆಲಸದವಳಿಗೆ ಹೇಳಿದವರು, ಮತ್ತೆ ಮೊದಲು ಇಲ್ಲಿಂದ ಹೋದ್ರೆ ಸರಿ, ಇಲ್ದಿದ್ರೆ ಪರಿಣಾಮ ನೆಟ್ಟಗಿರಲ್ಲ ಎಂದು ಒಂದೇ ಉಸಿರಿಗೆ ಕೂಗಾಡಿದರು ದಯಾನಂದ್. ಅಪ್ಪ, ಮದುವೆಯಾದ ಮೇಲೆ ಮೊದಲನೇ ಬಾರಿಗೆ ಅಕ್ಕ ಭಾವ ಇಬ್ಬರು ನಮ್ಮ ಮನೆಗೆ ಬಂದಿದ್ದಾರೆ. ಅವರ ಬಳಿ ಈ ರೀತಿ ಮಾತನಾಡುತ್ತಿದ್ದೀರಲ್ಲ, ನಿಮಗೆ ಏನಾಗಿದೆ? ಅವಳು ಈ ಮನೆ ಮಗಳು, ಇಲ್ಲಿಗೆ ಬರದೆ ಇನ್ನೆಲ್ಲಿಗೆ ಹೋಗ್ತಾಳೆ? ನಿಮ್ಮದು ಅತಿಯಾಯಿತು ಅಪ್ಪ ಎಂದು ಪ್ರಕೃತಿ ಕೂಗಾಡಿದರೆ ಆಗಲೇ ಕಣ್ಣು ಕೆಂಪಗೆ ಮಾಡಿ ಮುಷ್ಟಿ ಬಿಗಿ ಮಾಡುತ್ತಿದ್ದನು ಸೂರ್ಯ. ಅದನ್ನು ನೋಡಿದ ಸಿಂಚನ ಸೂರ್ಯನ ಕೈ ಮೇಲೆ ತನ್ನ ಕೈ ಇರಿಸಿ ಕಣ್ಣಿನಲ್ಲಿಯೇ ಸಮಾಧಾನ ಮಾಡಿದಳು. ಮಿಸ್ಟರ್ ದಯಾನಂದ್, ಹಲ್ಲು ಬಿಗಿ ಹಿಡಿದು ಮಾತನಾಡು. ಇಲ್ಲಿ ಯಾರೂ ಬಿಕಾರಿಗಳಿಲ್ಲ. ಒಮ್ಮೆ ಸರಿಯಾಗಿ ಯೋಚಿಸಿದರೆ ಬಿಕಾರಿಗಳು ಯಾರು ಎಂದು ನಿನಗೆ ತಿಳಿಯುತ್ತದೆ. ನನ್ನ ಮನೆಗೆ ನಾನು ಬರಲು ಯಾರ ಅಪ್ಪಣೆಯೂ ಬೇಕಾಗಿಲ್ಲ. ನಾನೇನು ನಿನ್ನ ನಿನ್ನ ಅಪ್ಪನ ಮನೆಗೆ ಬಂದಿಲ್ಲ. ನಾನು ಬಂದಿರುವುದು ನನ್ನ ತಾತ ನನಗೋಸ್ಕರ ಬಿಟ್ಟು ಹೋಗಿರುವ ಮನೆಗೆ. ಅಷ್ಟಕ್ಕೂ ನೀವು ಬದುಕುತ್ತಿರುವುದು ನನ್ನ ಭಿಕ್ಷೆಯಿಂದ ಹೊರತು ನಿಮ್ಮ ಶ್ರಮದಿಂದಲ್ಲ. ಕಣ್ಣುಗಳನ್ನು ಕೆಂಡದ ಉಂಡೆಗಳನ್ನಾಗಿ ಮಾಡಿಕೊಂಡು ಇಷ್ಟು ದಿನದ ಅಸಹಾಯಕತೆಯನ್ನು ಮುರಿದು ಕೂಗಾಡುತ್ತಿದ್ದಳು. ಮೊದಲ ಬಾರಿಗೆ ನನ್ನ ಮನೆ ಎಂದು ಅಧಿಕಾರದಿಂದ ಮಾತನಾಡುತ್ತಿದ್ದ ಮಡದಿಯನ್ನೇ ಆಶ್ಚರ್ಯದಲ್ಲಿ ನೋಡುತ್ತಾ ನಿಂತನು ಸೂರ್ಯ.
ಅಪ್ಪ, ಏನೋ ಹಾರಾಡುತ್ತಿದ್ದೆ, ಈಗ ಮಾತನಾಡು, ನಾನು ನೋಡ್ತೀನಿ. ಅವಳ ಅನ್ನ ತಿಂದು ಬದುಕುತ್ತಿರುವವರು ನಾವು, ಅವಳ ಹಂಗಿನಲ್ಲಿ ಜೀವನ ಮಾಡುತ್ತಿರುವವರು ನಾವು. ನೀನು ನೋಡಿದರೆ ಅಕ್ಕನ ಮೇಲೆ ದಬ್ಬಾಳಿಕೆ ಮಾಡ್ತೀಯಾ? ಅಕ್ಕನಿಗೆ ಬುದ್ಧಿ ಬಂದ ಮೇಲೆ ಕಾನೂನಿನ ಮುಖಾಂತರ ನಮ್ಮನ್ನು ಹೊರಹಾಕಿ ಅವಳು ಈ ಬಂಗಲೆಯಲ್ಲಿ ರಾಣಿಯ ಹಾಗೆ ಮೆರೆಯಬಹುದಿತ್ತು. ಆದರೆ ಅವಳು ಹಾಗೆ ಮಾಡಲಿಲ್ಲ. ಅದೆಷ್ಟು ಒಳ್ಳೆಯ ಮನಸ್ಸು ಅವಳದು. ಇಷ್ಟು ವರ್ಷ ನಮ್ಮನ್ನು ನೆಮ್ಮದಿಯಾಗಿ ಬದುಕಲು ಬಿಟ್ಟು ಅವಳು ಮಾತ್ರ ಕಷ್ಟಪಟ್ಟು ಓದಿ ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಮಾಡಿಕೊಂಡು ರಾಮನ ರೀತಿ ವನವಾಸ ಮಾಡುತ್ತಿದ್ದಾಳೆ. ಅಂಥವಳು ಭಾವನ ಜೊತೆ ಮೊದಲ ಬಾರಿಗೆ ಮನೆಗೆ ಬಂದವಳನ್ನು ಅವಮಾನ ಮಾಡುತ್ತಿದ್ದೀಯಾ ಎಂದು ತಂದೆಯ ಎದುರಿಗೆ ನಿಂತು ಕೂಗಾಡಿದವಳು ಮತ್ತೆ ತನ್ನ ಅಕ್ಕನ ಬಳಿ ಬಂದು, ಅಕ್ಕ, ಅಪ್ಪನ ಪರವಾಗಿ ನಾನು ಕ್ಷಮೆ ಕೇಳ್ತೀನಿ. ಇದು ನಿನ್ನ ಮನೆ, ನಾವು ಈಗಲೇ ಮನೆ ಬಿಟ್ಟು ಹೋಗ್ತೀವಿ, ನೀನು ಭಾವ ಇಲ್ಲೇ ಇರಿ ಎಂದಳು. ಇಷ್ಟರ ತನಕ ತಂದೆಯ ಮೇಲೆ ಅಸಾಧ್ಯ ಕೋಪಗೊಂಡವಳು ಈಗ ತಂಗಿಯ ಮಾತು ಕೇಳಿ ಮುಖದ ಮೇಲೆ ಮುಗುಳುನಗೆ ತಂದವಳು, ಪ್ರಕು, ಬಂಗಲೆಯಲ್ಲಿದ್ದರೆ ನೆಮ್ಮದಿ ಬರುವುದಿಲ್ಲ. ಇನ್ನು ಮುಂದೆ ನನ್ನ ಮನೆ ಏನಿದ್ದರೂ ಸೂರ್ಯ ಅವರ ಹಳ್ಳಿಯ ಮನೆಯೇ ನನ್ನ ಮನೆ, ದೇಗುಲ ಎಲ್ಲವೂ ಅದೇ. ಎಷ್ಟು ದಿನ ಅಲ್ಲಿ ಎಷ್ಟು ನೆಮ್ಮದಿಯಾಗಿದ್ದೆ ಗೊತ್ತಾ? ಈ ಹಣ, ಆಸ್ತಿ, ಈ ಬಂಗಲೆ ಯಾವುದೂ ಬೇಡ. ನಾನು ಸೂರ್ಯ ಬಂದದ್ದು ಏಕೆಂದರೆ ನಾವು ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ, ಅದನ್ನು ಮಾತನಾಡಲು ಬಂದಿದ್ದು ಎಂದವಳು ತನ್ನ ಬ್ಯಾಗಿನಿಂದ ಕೆಲವು ಆಸ್ತಿ ಪತ್ರಗಳನ್ನು ತೆಗೆದು ಪ್ರಕೃತಿ ಕೈ ಹಿಡಿದು ತಾನೇ ಅವಳ ಕೈ ಮೇಲೆ ಇರಿಸಿದಳು. ಪ್ರಕೃತಿ ಆ ಪತ್ರಗಳನ್ನು ನೋಡಿ ಕ್ಷಣ ಭಯಗೊಂಡವಳು, ಅಕ್ಕ ಏನಿದು ಎಂದು ಆಶ್ಚರ್ಯದಲ್ಲಿ ಕೇಳಿದಳು. ಈ ಮನೆ ಮತ್ತು ಫ್ಯಾಕ್ಟರಿಯನ್ನು ನಿನ್ನ ಹೆಸರಿಗೆ ಬರೆದಿದ್ದೀನಿ ಎಂದು ತಣ್ಣನೆ ನುಡಿದರೆ, ಅವಳ ಜೊತೆ ಒಟ್ಟಿಗೆ ಆಡಲಿಲ್ಲ, ಒಟ್ಟಿಗೆ ಬೆಳೆಯಲಿಲ್ಲ, ಅವಳ ಕಷ್ಟ ಸುಖಗಳಿಗೆ ಭಾಗಿಯಾಗಲಿಲ್ಲ. ಅಂಥದ್ರಲ್ಲಿ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಮನೆ, ಫ್ಯಾಕ್ಟರಿಯನ್ನು ನನ್ನ ಹೆಸರಿಗೆ ಬರೆದಿದ್ದಾಳಲ್ಲ, ಈ ಪ್ರೀತಿಗೆ ನಾನೇನು ಹೇಳಲಿ ಎಂದು ನೆನೆದವಳು ಭಾವುಕಳಾದಳು. ಇತ್ತ ದಯಾನಂದ್ ಮಾತ್ರ ಇಷ್ಟು ವರ್ಷಗಳ ತನಕ ಅದೇ ಕೋಟ್ಯಾಂತರ ರೂಪಾಯಿ ಆಸ್ತಿ ತನ್ನ ಕೈವಶ ಮಾಡಿಕೊಳ್ಳಲು ಏನೇನೋ ಹರಸಾಹಸ ಮಾಡಿದರೂ ಆಸ್ತಿ ತನ್ನ ಕೈ ತಪ್ಪಿ ಹೋಯಿತಲ್ಲ ಎಂದು ಒಳಗೊಳಗೆ ಕುದ್ದು ಹೋಗುತ್ತಿದ್ದರು. ಕ್ಷಮಿಸು ಅಕ್ಕ, ನಿನ್ನ ಆಸ್ತಿಯನ್ನು ನಾನು ತೆಗೆದುಕೊಳ್ಳುವ ಅರ್ಹತೆಯಾಗಲಿ ಯೋಗ್ಯತೆಯಾಗಲಿ ನನಗೆ ಇಲ್ಲ. ನನಗೆ ನಿನ್ನ ಪ್ರೀತಿ ಬಿಟ್ಟು ಬೇರೆ ಏನೂ ಬೇಡ ಎಂದು ನಿರಾಕರಿಸಿದಳು. ಪ್ರಕು, ನಮ್ಮಿಬ್ಬರ ತಾಯಿ ಬೇರೆ ಬೇರೆಯಾದರೂ ತಂದೆ ಎನ್ನುವ ಮಹಾನುಭಾವ ಒಬ್ಬರೇ. ನಾವಿಬ್ಬರೂ ಅಕ್ಕ ತಂಗಿ ಎನ್ನುವ ಸತ್ಯ ಸುಳ್ಳಾಗುವುದಿಲ್ಲ. ಮದುವೆಗೆ ಮುಂಚೆ ಸೂರ್ಯ ಹಾಕಿದ ಕಂಡೀಷನ್ ಎಂದರೆ ನನ್ನ ಹೆಸರಿನಲ್ಲಿ ಯಾವುದೇ ಆಸ್ತಿ ಇರಬಾರದು ಎಂದು. ಈಗ ನನಗೆ ಈ ಆಸ್ತಿಗಿಂತ ಅವರ ಪ್ರೀತಿಯೇ ದೊಡ್ಡದು. ನಾನು ಅವರ ಹೆಂಡತಿಯಾಗಿ ಅವರು ಹೇಳಿದ ಕರ್ತವ್ಯವನ್ನು ನಿಭಾಯಿಸಬೇಕಲ್ಲ. ಇದು ನನ್ನ ಒಬ್ಬಳ ನಿರ್ಧಾರವಲ್ಲ, ನಿಮ್ಮ ಭಾವನ ನಿರ್ಧಾರವೂ ಹೌದು. ಈಗ ನೀನು ಇದನ್ನು ನಿರಾಕರಿಸಿದರೆ ನನಗೆ ಬೇಜಾರಾಗುತ್ತದೆ ಎಂದಳು.
ಇಲ್ಲ ಅಕ್ಕ, ಇದಕ್ಕೆ ನನ್ನ ಮನಸ್ಸು ಒಪ್ಪುವುದಿಲ್ಲ. ಆಸ್ತಿಯನ್ನೆಲ್ಲ ನನಗೆ ಕೊಟ್ಟು ನಮ್ಮಿಬ್ಬರ ಬಾಂಧವ್ಯವನ್ನು ಕಡಿದು ಹಾಕುತ್ತಿದ್ದೀಯ. ಇದೆಲ್ಲ ನನಗೆ ಬೇಡ ಅಕ್ಕ. ಎಂದಿಗೂ ಆಸ್ತಿಯನ್ನು ಬಯಸುವುದಿಲ್ಲ. ನನಗೆ ನಿನ್ನ ಪ್ರೀತಿಯೊಂದಿದ್ದರೆ ಸಾಕು. ಇದೆಲ್ಲ ಬೇಡ ಅಕ್ಕ ಎಂದು ಸಿಂಚನಾಳ ಕೈ ಹಿಡಿದು ಕಣ್ಣೀರು ಹಾಕುತ್ತಾ ಪ್ರಕೃತಿ ನುಡಿದರೆ, ಚಿಕ್ಕಂದಿನಿಂದಲೂ ಜೊತೆಯಲ್ಲಿ ಬೆಳೆಯುತ್ತಿದ್ದರೂ ಬೇರೆ ಅಕ್ಕ ತಂಗಿಯರಿಗಿಂತ ನಮ್ಮ ಬಾಂಧವ್ಯ ಗಟ್ಟಿಯಾಗಿದೆ. ನಮ್ಮ ಬಾಂಧವ್ಯವನ್ನು ಅಷ್ಟು ಸುಲಭವಾಗಿ ಕಡಿದು ಹಾಕಲು ಆಗುವುದಿಲ್ಲ. ನಮ್ಮ ಫ್ಯಾಕ್ಟರಿಯನ್ನು ನೀನು ವಿವೇಕ್ ಇಬ್ಬರೂ ಸೇರಿ ಬಾನೆತ್ತರಕ್ಕೆ ಬೆಳೆಸಬೇಕು ಎಂಬುದು ನನ್ನ ಆಸೆ. ನಾನು ವಿವೇಕ್ ಜೊತೆ ಮಾತನಾಡುತ್ತೇನೆ. ನೀವು ಮದುವೆಯಾದ ಮೇಲೆ ಇದೇ ಮನೆಯಲ್ಲಿ ಜೀವನ ನಡೆಸಬೇಕು ಎಂದು ಸಿಂಚನ ಹೇಳುತ್ತಿದ್ದರೆ, ನನ್ನ ಮಗಳ ಮದುವೆ ಮಾಡಲು ನೀನ್ಯಾರು ಎಂದು ಅಬ್ಬರಿಸಿದರು ದಯಾನಂದ್. ನಾನು ಬಂದಾಗಿನಿಂದಲೂ ನೋಡ್ತಿದ್ದೀನಿ, ಒಂದೇ ಸಮ ಅವಳ ಮೇಲೆ ಕೂಗಾಡುತ್ತಿದ್ದೀಯಾ. ಮೊದಲಿನ ರೀತಿ ಕೂಗಾಡಲು ಅವಳು ಈಗ ನಿನ್ನ ಮಗಳಲ್ಲ, ಈ ಸೂರ್ಯನ ಹೆಂಡತಿ. ಇನ್ನೊಂದು ಮಾತು ಅವಳ ಬಗ್ಗೆ ಮಾತನಾಡಿದರೆ ನಾನು ಮನುಷ್ಯನಾಗಿರುವುದಿಲ್ಲ ಎಂದು ದಯಾನಂದ್ ಮುಂದೆ ನಿಂತು ಅವರಿಗೆ ಬೆರಳು ತೋರಿಸಿ ಸೂರ್ಯ ಸಿಡಿದರೆ, ಸೂರ್ಯ ಏನು ಮಾಡ್ತಿದ್ದೀರಾ, ಸುಮ್ಮನಿರಿ. ಅವರಿಗೆ ಎಷ್ಟು ಹೇಳಿದರೂ ಅಷ್ಟೇ, ಕೋಣನ ಮುಂದೆ ಕಿಂದರಿ ಬಾರಿಸಿದ ಹಾಗೆ ಅರ್ಥವಾಗುವುದಿಲ್ಲ. ನಾನು ಮಾತಾಡ್ತೀನಿ ಎಂದು ಅವನನ್ನು ಸಮಾಧಾನ ಮಾಡಿ ಹಿಂದಕ್ಕೆ ಸರಿಸಿದವಳು, ನಾನು ಅವಳ ಅಕ್ಕ, ಅವಳಿಗೆ ಮದುವೆ ಮಾಡಿಸುವ ಎಲ್ಲ ಅಧಿಕಾರ ನನಗಿದೆ. ಇಲ್ಲ ಅಂದರೆ ನಾನು ನಿನಗೆ ಹುಟ್ಟಿಲ್ಲ ಎಂದು ಒಂದೇ ಒಂದು ಮಾತು ಹೇಳು, ನಾನು ಅವಳ ಮದುವೆ ಮಾಡಿಸುವುದಿಲ್ಲ ಎಂದು ಧೈರ್ಯದಿಂದ ಹೇಳಿದರೆ ಅವಳ ಮಾತಿಗೆ ದಯಾನಂದ್ಗೆ ಮಾತು ಬಾರದೆ ಗಂಟಲಿನಲ್ಲಿಯೇ ಉಳಿದವು. ಸಿಂಚನಾಳಿಂದ ಈ ರೀತಿಯ ಪ್ರಶ್ನೆಗಳನ್ನು ನಿರೀಕ್ಷಿಸದೇ ಇರುವ ದಯಾನಂದ್ ಅವರಿಗೆ ಸಿಂಚನಾಳ ಒಂದೊಂದು ಮಾತು ಆಶ್ಚರ್ಯಕ್ಕೀಡು ಮಾಡುತ್ತಿದ್ದವು. ಪ್ರಕು, ಪತ್ರಗಳನ್ನು ಜೋಪಾನವಾಗಿಡು, ಲಾಯರ್ ಬಳಿ ಕೂಡ ಪತ್ರಗಳು ಇದೆ ಎಂದು ಹೇಳಿ ಅಲ್ಲಿಂದ ಹೊರಡುವವರನ್ನು ಮತ್ತೆ ತಡೆಯಿತು ದಯಾನಂದ್ ಧ್ವನಿ. ನನ್ನ ಮಗಳಿಗೆ ಏನೂ ಗೊತ್ತಿಲ್ಲ, ಅವಳು ಮುಗ್ಧೆ ಎಂದು ಅವಳಿಗೆ ಪುಡಿಗಾಸಿನ ಆಸೆ ತೋರಿಸಿ ನಿನ್ನ ಬುಟ್ಟಿಗೆ ಹಾಕಿಕೊಂಡಿದ್ದೀಯ. ಈಗ ಕೇವಲ ಈ ಮನೆ ಫ್ಯಾಕ್ಟರಿಯನ್ನು ಅವಳ ಹೆಸರಿಗೆ ಮಾಡಿ ಅವಳ ಮುಂದೆ ನೀನು ಒಳ್ಳೆಯವಳಾಗಿ ನಟಿಸುತ್ತಿರುವುದು ನನಗೆ ಗೊತ್ತಿಲ್ಲ ಎಂದು ತಿಳಿಯಬೇಡ. ಅವಳಿಗೆ ಈಗ ನೀಡಿರುವುದು ನೀನು ಕೇವಲ 25% ಆಸ್ತಿ ಎಂದು ನನಗೆ ಗೊತ್ತು. ಇನ್ನೂ 75% ಆಸ್ತಿ ನಿನ್ನ ಹೆಸರಿನಲ್ಲಿಯೇ ಇದೆ, ಅದನ್ನು ಏನು ಮಾಡ್ತೀಯಾ ಎಂದು ದರ್ಪದಲ್ಲಿ ದಯಾನಂದ್ ಹೇಳಿದರು. ದಯಾನಂದ್ ಮಾತು ಕೇಳಿ ನಿಜವಾಗಿಯೂ ಆಶ್ಚರ್ಯವಾಗಿದ್ದು ಪ್ರಕೃತಿಗೆ. ಅಂದರೆ ನನ್ನಕ್ಕ ನೂರಾರು ಕೋಟಿಗಳ ಒಡತಿಯಲ್ಲ, ಸಾವಿರಾರು ಕೋಟಿಗಳ ಒಡತಿ. ಇಷ್ಟೊಂದು ಆಸ್ತಿ ಇದ್ದರೂ ಅವಳದು ಕೇವಲ ಸರಳ ಜೀವನ ಎಂದು ನೆನೆದವಳ ಕಣ್ಣು ತುಂಬಿದವು. ಅದು ನನ್ನ ಆಸ್ತಿ, ನಾನು ಆಸ್ತಿಯನ್ನು ಏನಾದರೂ ಮಾಡ್ತೀನಿ, ಬೀದಿಯಲ್ಲಿ ಹೋಗುವ ದಾಸಯ್ಯನಿಗೆ ಕೊಡ್ತೀನಿ, ಅದನ್ನು ಕೇಳುವ ಹಕ್ಕು ನಿನಗೆ ಇಲ್ಲ ಎಂದು ಹೇಳಿ ಅಲ್ಲಿಂದ ಬಿರುಸಾಗಿ ಹೊರಟಿದ್ದಳು.
ಚಿನ್ನು, ಏನಾಯ್ತೆ? ಅವಾಗಿಂದನೂ ನೋಡ್ತಿದ್ದೀನಿ, ಒಳ್ಳೆ ಬಾಲ ಸುಟ್ಟ ಬೆಕ್ಕಿನ ಹಾಗೆ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡ್ತಿದ್ದೀಯಲ್ಲ, ಒಂದು ಕಡೆ ಸುಮ್ಮನೆ ಕೂರಬಾರ್ದಾ ಎಂದನು. ನನ್ನ ಒದ್ದಾಟ, ನನ್ನ ಮನಸ್ಸಿನ ತಳಮಳ ನಿಮಗೇನು ಗೊತ್ತು? ಬೆಳಗ್ಗೆಯಿಂದ ಅಣ್ಣನಿಗೆ ಫೋನ್ ಮಾಡ್ತಿದ್ದೀನಿ, ಆದರೆ ಕಾಲ್ ರಿಸೀವ್ ಮಾಡ್ತಿಲ್ಲ. ಮನೆಯ ಬಳಿಗೂ ಹೋಗಿ ಬಂದೆ, ಆದರೆ ಮನೆಗೆ ಬೀಗ ಹಾಕಿದೆ. ಇಬ್ಬರು ಎಲ್ಲಿಗೆ ಹೋದ್ರು ಎಂದು ಗೊತ್ತಿಲ್ಲ ಎಂದು ಬೇಜಾರಿನಲ್ಲಿ ಹೇಳಿದ ಮಡದಿಯ ಬಳಿಗೆ ಬಂದವನು ಹಿಂದೆಯಿಂದ ಅವಳ ನಡು ಬಳಸಿ, ಹೊಸದಾಗಿ ಮದುವೆಯಾಗಿರುವ ದಂಪತಿಗಳು ಎಲ್ಲೋ ಸುತ್ತಾಡಲು ಹೋಗಿರುತ್ತಾರೆ, ಬರ್ತಾರೆ ಬಿಡು. ಅದಕ್ಕೆ ನೀನು ಅಷ್ಟೊಂದು ಟೆನ್ಷನ್ ಮಾಡ್ಕೋತೀಯ? ಅವರು ಎಲ್ಲ ಜೋಡಿಗಳ ಹಾಗೆ ರೊಮ್ಯಾಂಟಿಕ್ ಆಗಿ ಸುತ್ತಾಡಿಕೊಂಡು ಬರಲಿ ಎಂದು ಕಿರಣ ಹೇಳಿದನು. ಅವರು ರೊಮ್ಯಾಂಟಿಕ್ ಎಂದು ತಲೆಯ ಮೇಲೆ ಕೈ ಹೊತ್ತವಳು, ಮಡಿಕೇರಿಗೆ ಹೋಗಿ ಒಂದು ವಾರದಲ್ಲಿ ವಾಪಸ್ ಊರಿಗೆ ಬಂದು ಅಲ್ಲಿ ತೋಟದ ಕೆಲಸ ಮಾಡಿ ಬಂದಿದ್ದಾರೆ, ಅವರು ರೊಮ್ಯಾಂಟಿಕ್ ಆಗಿ ಇರ್ತಾರಾ ಎಂದು ನಕ್ಕಳು. ಹೋ, ಹಾಗಾದರೆ ನೀನು ತುಂಬ ರೊಮ್ಯಾಂಟಿಕ್ ಅಲ್ವಾ ಎಂದರೆ ಅವನ ಮಾತಿಗೆ ನಾಚಿ ನೀರಾದವಳು, ನಾನು ಹೋಗಬೇಕು ಬಿಡಿ ಎಂದು ಕೊಸರಾಡಿದಳು. ಬಿಡ್ತೀನಿ, ಆದರೆ ನನ್ನ ಪ್ರಶ್ನೆಗೆ ಉತ್ತರ ಕೊಟ್ಟು ಹೋಗು ಎಂದು ಹಿಡಿತ ಬಿಗಿ ಮಾಡಿದನು ಕಿರಣ. ಮುಂದುವರಿಯುವುದು. ಧನ್ಯವಾದಗಳು.